ಹೇ ಬಾರಿಸು ಕನ್ನಡ ಡಿಂಡಿಮವ.
ನಮಸ್ಕಾರ ಮುದ್ದು ಮಕ್ಕಳೇ, kannadakali ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಕನ್ನಡ ಶಿಕ್ಷಕಿ ದೇವಿಕಾ. ಮಕ್ಕಳೇ, ಇಂದಿನ ವಿಡಿಯೋದಲ್ಲಿ ನಾವು ಗುಣಿತಾಕ್ಷರಗಳಿಗೆ ಬಳಸುವ ಸ್ವರಗಳ ಸಂಕೇತಗಳನ್ನು ಮತ್ತು ಅವುಗಳ ಹೆಸರುಗಳನ್ನು ಕಲಿಯೋಣ. SVARASANKETAGALU. ಅ ತಲೆಕಟ್ಟು, ಆ ಇಳಿ, ಇ ಗುಡಿಸು, ಈ ಗುಡಿಸಿನ ದೀರ್ಘ, ಉ ಕೊಂಬು, ಊ ಕೊಂಬಿನಿಳಿ, ರು ಒಟ್ರಸುಳಿ, ಎ ಎತ್ವ, ಏ ಏತ್ವನ ದೀರ್ಘ, ಐ ಐತ್ವ, ಒ ಒತ್ವ, ಓ ಒತ್ವನ ದೀರ್ಘ, ಔ ಔತ್ವ, ಅಂ ಅನುಸ್ವರ, ಅಹ ವಿಸರ್ಗ. ಧನ್ಯವಾದಗಳು ಮಕ್ಕಳೇ. ನಮ್ಮ ಚಾನೆಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
Like, comment, and subscribe.